ಗುರು ಯೋಗಕಾರಕ, ಕಲ್ಯಾಣಕಾರಕ, ಶುಭಕಾರಕ. ನಿಮ್ಮ ಬಳಿ ಎಲ್ಲವೂ ಇದ್ದು ಧನ ಒಂದಿಲ್ಲ ಅಂತಂದರೆ ಏನೂ ಪ್ರಯೋಜನವಿಲ್ಲ. ಯಾವ ಯಾವ ರಾಶಿಯವರೆಗೆ ಗುರುಬಲವಿದೆ? ನಾವು ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ ಇತ್ಯಾದಿಗಳನ್ನ ಮಾಡ್ತಿರ್ತೇವೆ. ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, ಗ್ರಹಗಳಲ್ಲಿ ಸ್ಥಾನಪಲ್ಲಟವಾಗುವಿಕೆ ಅಂದರೆ ಕಾಲಗಳೇ ಬದಲಾಗ್ತವೆ. ವರ್ಷ ಪೂರ್ತಿಯಾಗಿ ಮಳೆಗಾಲವೇ ಇರೋದಿಲ್ಲ, ಇದ್ದರೂ ಕೂಡ ಅಷ್ಟೊಂದು ಸಮಂಜಸವಲ್ಲ. ಹಾಗೆಯೇ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ, ಹೀಗೆ ಕಾಲಗಳ ಬದಲಾದಾಗೆ ಈ ಪ್ಲಾನೆಟ್ ಪ್ರಕಾರ ಗ್ರಹಗಳು ಬದಲಾವಣೆ ಇದ್ದಾಗಲೇ ಮನುಷ್ಯನ ಜೀವನಕ್ಕೊಂದು ಅರ್ಥ, ಅದಕ್ಕೊಂದು ಕಷ್ಟ ಕೋಟಲಗಳ ಮಧ್ಯೆ ಸುಖವನ್ನು ಕಂಡುಕೊಳ್ತಕ್ಕಂತಹದ್ದು, ಆ ಸುಖಕ್ಕೊಂದು ಕಿಮ್ಮತ್ತು ಕೂಡ ಬರುವಂಥದ್ದು 100ಕ್ಕೆ 100 ಗ್ರಹಗಳ ಸ್ಥಾನಪಲ್ಲಟದಿಂದ. ಅಂತಹ ಪ್ರಧಾನ ಪಾತ್ರ ವಹಿಸ್ತಕ್ಕಂತಹ ಗ್ರಹಗಳಲ್ಲಿ ಗುರು, ಬೃಹಸ್ಪತಿ, ದೇವಗುರು. ಅಂತಹ ಬೃಹಸ್ಪತಾಚಾರ್ಯರು ವೃಷಭದಿಂದ ಮಿಥುನಕ್ಕೆ ಸ್ಥಾನ ಪಲ್ಲಟವನ್ನು ಮಾಡ್ತಿದ್ದಾರೆ ಇದೇ 2025 ಮೇ 15ರಂದು. ಅಂತಹ 15ರಂದು ಸ್ಥಾನ ಪಲ್ಲಟ ಮಾಡ್ತಿದ್ದಾಗ ದ್ವಾದಶ ರಾಶಿಗಳಲ್ಲಿ ಯಾವ ಯಾವ ರಾಶಿಗಳಿಗೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುವಂಥದ್ದು, ಶುಭವೋ ಅಥವಾ ಅಶುಭವೋ ಅಂತಕ್ಕಂತಹದ್ದು. ಮೊದಲೇ ಗುರು ಯೋಗಕಾರಕ, ಕಲ್ಯಾಣಕಾರಕ, ಶುಭಕಾರಕ, ಧನಕಾರಕ, ಪುತ್ರಕಾರಕ, ಮಂಗಳಕಾರಕ, ಸಂಸಾರಕಾರಕ, ಸಾಯುಜ್ಯಕಾರಕ, ಸಮೃದ್ಧಿಕಾರಕ. ಅಂತಹ ಯೋಗಕಾರಕನಾಗಿರ್ತಕ್ಕಂತಹದ್ದು ಮೊದಲೇ ಧನಾಪೇಕ್ಷೆ ಇರ್ತಕ್ಕಂತಹದ್ದಕ್ಕೆ ಆಧಿಪತ್ಯವನ್ನು ವಹಿಸಿರ್ತಾನೆ ಗುರು. ಅಂತಹ ಗುರು ಸ್ಥಾನ ಪಲ್ಲಟ ಆದಾಗ ಅತ್ಯಂತ ಪ್ರಧಾನವಾಗಿರ್ತಕ್ಕಂತಹದ್ದು ಮನುಷ್ಯನ ಬದುಕಿಗೆ, ಅವನ ಜೀವನಕ್ಕೆ ಧನ ಅಷ್ಟೊಂದು ಪಾತ್ರವನ್ನು ವಹಿಸುತ್ತದೆ.
ನಿಮ್ಮ ಬಳಿ ಎಲ್ಲವೂ ಇದ್ದು ಧನ ಒಂದಿಲ್ಲ ಅಂತಂದರೆ ಏನೂ ಪ್ರಯೋಜನವಿಲ್ಲ. ಅದಕ್ಕಾಗಿ ಮನುಷ್ಯ ಧನಾಪೇಕ್ಷೆ ಆಗಿರುತ್ತಾನೆ. ಅಂತಹ ಧನಕಾರಕನಾಗಿರತಕ್ಕಂತಹ ಗುರು ಸ್ಥಾನ ಪಲ್ಲಟವಾದಾಗ ಯಾವ ಯಾವ ರಾಶಿಯವರೆಗೆ ಗುರುಬಲವಿದೆ, ಅಂತಹ ಗುರುಬಲವಿದ್ದಾಗಲೇ ನಾವು ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ ಇತ್ಯಾದಿಗಳನ್ನ ಮಾಡ್ತಿರುತ್ತೇವೆ. ನಾವು ಯಾವಾಗಲಾದ್ರೂ ನಮ್ಮ ಮಕ್ಕಳಿಗೆ ಮದುವೆ ಅಂತ ಮಾಡಲಿಕ್ಕೆ ಹೊರಟ್ರೆ ಗುರುಬಲ ಇದೆಯೋ ಇಲ್ಲವೋ ಅಂತ ಪರೀಕ್ಷೆ ಮಾಡ್ತೀವಿ. ಇನ್ನು ಕೆಲವು ನಾಣ್ಣುಡಿ ಪ್ರಕಾರ ಈ ಹಳ್ಳಿನಲ್ಲಿ ನನಗೆ ಶನಿ ಗುರು ಹೇಗಿದೆಯಾ ನೋಡಿ ಅಂತ ಕೇಳುತ್ತಾರೆ. ಅಂದರೆ ಶನಿ ಗುರುನೇ ಇಲ್ಲಿ ಪ್ರಧಾನ ಪಾತ್ರ ವಹಿಸಿರ್ತಕ್ಕಂತಹದ್ದು. 9 ಗ್ರಹಗಳಲ್ಲಿ ಪ್ರಧಾನವಾಗಿ ನಮಗೆ ಸುಖವೋ ಅಥವಾ ದುಃಖವೋ ಕರುಣಿಸಿಕೊಡ್ತಕ್ಕಂತಹ 2 ಗ್ರಹಗಳು. ಅದರಲ್ಲಿ ಈ ಹಿಂದೆ ಮಾರ್ಚ್ 29ಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ಸ್ಥಾನಪಲಟವಾದ ಶ್ರೀ ಭಗವಾನ್ ಶನೇಶ್ವರ ಮಹಾನುಭಾವ. ಇನ್ನು ಅದರ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಇದೀಗ ಬದಲಾಗ್ತಾ ಇರ್ತಕ್ಕಂತಹದ್ದು ಗುರುಗ್ರಹ. ಇದೀಗ ಮೇಷರಾಶಿಗೆ ಹೇಗಿರುತ್ತೆ ಸ್ವಲ್ಪ ನಾವು ಗಮನ ಕೊಡೋಣ. ಮೇಷರಾಶಿಗೆ ಹೇಗೆ ಅಂತಂದರೆ ವ್ಯಯಾಧಿಪತಿ ಆಗಿರತಕ್ಕಂತಹ ಗುರು ಇಷ್ಟು ದಿವಸಗಳ ಕಾಲ ಎಲ್ಲಿದ್ದ ಅಂತಂದರೆ ಗುರುಬಲದೊಂದಿಗೆ ಇದ್ದ, ವೃಷಭದಲ್ಲಿದ್ದ. ಇದೀಗ ಮೇಷರಾಶಿಗೆ ಮೂರನೇ ಮನೆಗೆ ಗುರು ಹೋಗೋದ್ರಿಂದ ಗುರುಬಲ ಇರೋದಿಲ್ಲ. ಆದರೆ ಗುರುಬಲ ಇಲ್ಲ, ಆ ಗುರುಬಲ ಅಂತಕ್ಕಂಥದ್ದು ಒಂದು ಸೀಸನ್, ನಮಗೆ ಯಾವ ಯಾವ ಸೀಸನ್ ಅದೊಂದು ಫ್ರೂಟ್ ಸಿಗುತ್ತೋ ಅದೇ ಥರನೇ ಈ ಒಂದು ವರ್ಷ ಕಾಲ ಈ ಹಿಂದೆ ಗುರುಬಲ ಇತ್ತು ಮೇಷರಾಶಿಯವರೆಗೆ. ಇದೀಗ ಗುರುಬಲ ರಹಿತರಾಗ್ತಕ್ಕಂತಹ ಇವರು ಎಲ್ಲಿಗೆ ಹೋಗ್ತಾ ಇದ್ದಾನೆ? ಮೇಷದಿಂದ ವೃಷಭದಲ್ಲಿ ಇದ್ದವ ವೃಷಭದಿಂದ ಮಿಥುನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ ಗುರು ಬೃಹಸ್ಪತಿ. ಮೂರನೇ ಮನೆಗೆ ಹೋದಾಗ ಏನು ಹೇಳುತ್ತಾನೆ? ಆ ಮೂರನೇ ಭಾವನ ಏನು ಹೇಳ್ತಾನೆ? ಆ ಮೇಷಕ್ಕೆ ತನುಭಾವ, ಎರಡನೇದಕ್ಕೆ ಧನಭಾವ, ಮೂರನೇದಕ್ಕೆ ಮಾತೃಭಾವ ಅಂತ ಹೇಳ್ತಾನೆ. ಅಂತಹ ಮಾತೃಭಾವಕ್ಕೆ ಹೋದಾಗ ಸ್ವಲ್ಪ ನೀವು ಗಮನಿಸಲೇಬೇಕಾಗಿರತಕ್ಕಂತಹದ್ದು ನನ್ನ ಪ್ರೀತಿಯ ಮೇಷರಾಶಿಯ ಬಂಧುಗಳೇ, ತಾಯಿಯೊಂದಿಗೆ ವಾಗ್ವಾದವಾಗುವ ಸಾಧ್ಯತೆ ಇರುತ್ತೆ. ಅಣ್ಣ ತಮ್ಮಂದರ ಕಲಹಗಳು ಏರ್ಪಾಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ತುಂಬ ಚೆನ್ನಾಗಿರ್ತಕ್ಕಂತಹದ್ದು. ಎಷ್ಟು ಅಂತಂದರೆ ಒಂದು ನಾಣ್ಯದ ಎರಡು ಮುಖಗಳು ಹೇಗಿರುತ್ತವೋ ಹಾಗೆ ಅಣ್ಣ ತಮ್ಮ, ಅಕ್ಕ ತಂಗಿ ಇಷ್ಟು ಚೆನ್ನಾಗಿರ್ತಕ್ಕಂತಹದ್ದು ಸಣ್ಣದೊಂದು ಯಾವುದೋ ಒಂದು ಕಾರಣಕ್ಕೆ ಬಿರುಕು ಬಿಡತಕ್ಕಂಥ ಸಾಧ್ಯತೆ ಇರುತ್ತೆ. ಮೂರನೇ ಮನೆಗೆ ಹೋದಾಗ ಗುರುಬಲ ಇಲ್ಲದೇ ಇರತಕ್ಕಂಥದ್ರಿಂದ ಇವೆಲ್ಲವೂ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮ ಜನ್ಮಜಾತಕ ರೀತಿಯ ಆ ಒಂದು ಗುರು ಎಲ್ಲಿದ್ದಾನೆ, ಅದು ಕೂಡ ಸ್ವಕ್ಷೇತ್ರವೋ ಮಿತ್ರಕ್ಷೇತ್ರವೋ ಉಚ್ಚ ಕ್ಷೇತ್ರವಿತ್ತು ಅಂತಂದರೆ ಬಹುಶಃ ನಾನೇನಿರ್ತಕ್ಕಂಥದ್ವಿರುದ್ಧವಾಗಿಯೂ ಕೂಡ ನಡೆಯಲಿಕ್ಕೆ ಸಾಧ್ಯವಿದೆ, ಚೆನ್ನಾಗಿರುತ್ತೆ ಕೂಡ. ಅದಕ್ಕಾಗಿಯೇ ಈ ಗುರು ಸ್ಥಾನ ಪಲ್ಲಟವಾದಾಗ ಎಲ್ಲಿಗೆ ಹೋಗ್ತಿದ್ದಾನೆ, ಯಾವ ಮನೆಗೆ ಹೋಗ್ತಿದ್ದಾನೆ, ಮಿತ್ರನ ಮನೆಯೋ ಶತ್ರುವಿನ ಮನೆಯೋ, ಅದು ಕೂಡ ಮುಖ್ಯವಾಗಿರ್ತಕ್ಕಂಥ ಘಟ್ಟವಾಗಿರುತ್ತದೆ ಈ ಒಂದು ಮೇಷರಾಶಿಯವರೆಗೆ. ಅದಾಗಿ ಅಂತಹ ಮೇಷರಾಶಿಯವರಿಗೆ ಸಂಬಂಧಪಟ್ಟ ಗುರು ಮಿತ್ರನಾಗಿರುತ್ತಾನೆ. ಆದರೆ ಹೋಗಿರ್ತಕ್ಕಂಥದ್ದು ಶತ್ರು ಆಗಿರ್ತಕ್ಕಂಥ ಬುಧನ ಮನೆಗೆ ಹೋಗಿರುತ್ತಾನೆ.
ಮೊದಲೇ ಜ್ಞಾನಕಾರಕ, ವಿದ್ಯಾಕಾರಕ, ಬುದ್ಧಿಕಾರಕ ಆಗಿರತಕ್ಕಂತಹ ಮಹಾನುಭಾವ ವಿಶೇಷವಾಗಿರತಕ್ಕಂಥದ್ದು. ಅಂತಹ ಸ್ಥಾನ ಪಲ್ಲಟದಿಂದ ಮೇಷರಾಶಿಯವರೆಗೆ ಗುರುಬಲವನ್ನು ಕಳೆದುಕೊಳ್ತೀರಿ. ಹಾಗಂತೇಳಿ ಭಯ ಪಡತಕ್ಕಂಥ ಅಗತ್ಯವೇ ಇಲ್ಲ, ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಸ್ವಲ್ಪ ನಾವು ಎಚ್ಚೆತ್ತುಕೊಳ್ತಕ್ಕದ್ದು. ಯಾಕೆಂದರೆ ಈ ಹಿಂದೆ ನೀವು ಸಂಪಾದನೆ ಮಾಡಿರ್ತಕ್ಕಂಥದ್ದು ಹೇಗೆ ನೀವು ರಜೆಗಳಲ್ಲಿ ಅದನ್ನು ವ್ಯಯ ಮಾಡ್ತಕ್ಕಂಥದ್ದು, ಖರ್ಚು ಮಾಡ್ತಕ್ಕಂಥದ್ದು ಇರುತ್ತೋ, ಹೀಗೆ ಸ್ವಲ್ಪ ಖರ್ಚಿನ ಮೇಲೆ ನೀವು ಹಿಡಿತವನ್ನು ಇಟ್ಕೊಳ್ಬೇಕಾಗತ್ತೆ. ತದನಂತರ ಆ ಒಂದು ಬುಧನ ಮನೆಗೆ ಹೋಗಿರೋದ್ರಿಂದ ಸಾಧ್ಯವಾದಷ್ಟು ತಿರುಪತಿ ಶ್ರೀನಿವಾಸನನ್ನು ಆರಾಧನೆ ಮಾಡುವಂಥದ್ದು. ಯಾಕಂದರೆ ಬುಧನಿಗೆ ಅಧಿಷ್ಠಾನ ದೇವತೆ, ಅಧಿದೇವತೆ ಮಹಾವಿಷ್ಣು ಆಗಿರುತ್ತಾನೆ. ಅಂತಹ ಮಹಾವಿಷ್ಣುವನ್ನು ಜೊತೆಗೆ ಗುರುವನ್ನು ಆಡಿ ಕೊಂಡಾಡ್ತಕ್ಕಂತಹದ್ದು. ನಮಗೆ ಯಾವುದಾದ್ರೂ ಒಂದು ಕೆಲಸ ಆಗಬೇಕಾದ್ರೆ ಪ್ರೀತಿಯಿಂದ ಮಾತಾಡ್ತಕ್ಕಂತಹದ್ದು ನಮಗೆ ಹೇಗೆ ಗೊತ್ತಿರುತ್ತೋ ಹಾಗೆಯೇ ಅಂತಹ ದೇವಗುರು ಆಗಿರತಕ್ಕಂತಹ ಬೃಹಸ್ಪತಾಚಾರ್ಯರ ಸ್ತೋತ್ರವನ್ನು ನೀವು ಪಠಣೆ ಪಾರಾಯಣ ಮಾಡಿಕೊಳ್ತೀರಿ ಮೇಷರಾಶಿಯವರು. ಸಾಧ್ಯವಾದಷ್ಟು ಗುರುವಾರ ಕಡಲೆಯನ್ನು ದಾನ ಮಾಡುವಂಥದ್ದು, ಶನಿವಾರ ದಿವಸ ಒಂದಷ್ಟು ತುಳಸಿಯನ್ನು ಶ್ರೀನಿವಾಸನ ಕೊಡತಕ್ಕಂಥದ್ದು, ಅಲ್ಲಿ ಒಂದಷ್ಟು ಎಕ್ಸ್ಕ್ಯೂಸನ್ನು ಆ ಭಗವನ್ನಿಯಾಮಕ ಕರುಣಿಸಿಕೊಡ್ತಾನೆ. ಅತ್ಯಂತ ಶುಭದ ಫಲವನ್ನು ತಾವು ಕಾಣುತ್ತೀರಿ. ಇನ್ನು ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಅತ್ಯಂತ ಅದ್ಭುತಗಳು ಜರುಗತಕ್ಕಂತಹದ್ದು. ಯಾಕೆ? ಧನಸ್ಥಾನಕ್ಕೆ ಧನಾಧಿಪತಿ ಆಗಿರತಕ್ಕಂತಹ ಗುರು ಬಂದಿದ್ದಾನೆ. ಏಕಾದಶ ಸ್ಥಾನೇಶು ಶುಭ ಫಲ ಪ್ರಾಪ್ತ್ಯರ್ಥಂ. ಶುಭಗ್ರಹವೋ ಒಟ್ಟಾರೆ ಅಶುಭಗ್ರಹವೋ ನಿಮಗೆ ಶುಭ ಫಲವನ್ನೇ ಕರುಣಿಸ್ಕೊಡ್ತಕ್ಕಂತಹದ್ದು 11ನೇ ಮನೆಯ ಶನಿ, ಎರಡನೇ ಮನೆಯ ಗುರು. ಗುರುಬಲ ಅತ್ಯಂತ ಅದ್ಭುತವಾಗಿರತಕ್ಕಂಥದ್ದು. ಈ ವರ್ಷ ನಿಮ್ಮ ಕನಸುಗಳು ಈಡೇರತಕ್ಕಂತಹ ಸುಸಮಯ, ಸುವೇಳೆ, ಸುಲಗ್ನ, ಸುಮುಹೂರ್ತ ನಿಮ್ಮದಾಗಿರುತ್ತೆ ವೃಷಭ ರಾಶಿಯವರದು. ಧನಸ್ಥಾನಕ್ಕೆ ಕಾಯ್ತಾ ಇದ್ದರೆ ನೀವು ಕೂಡ ಒಟ್ಟಾರೆಯಾಗಿ ಎಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕ ನಿಮ್ಮ ಕೆಲಸಗಳಿದ್ದವೋ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ನೀವು ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಾಗಿರೋ ವಿದ್ಯಾಭ್ಯಾಸವನ್ನು ವಿದೇಶದಲ್ಲಿ ಮಾಡಿಸುವಂಥದ್ದು, ಜೊತೆಗೆ ಮಕ್ಕಳಿಗೆ ಮದುವೆಯನ್ನು ಮಾಡಲಿಕ್ಕೆ ಏರ್ಪಾಟು ಮಾಡಿಕೊಳ್ತಕ್ಕಂತಹದ್ದು, ಒಂದು ಜಾಗವನ್ನು ತೆಗೆದುಕೊಳ್ಳುವಂಥದ್ದು, ಮನೆಯನ್ನು ಕಟ್ಟುವಂಥದ್ದು, ಏನು ನಿಮ್ಮ ಕನಸುಗಳಿದಾವೋ ವೃಷಭ ರಾಶಿಯವರೆಗೆ ಧನಸ್ಥಾನಕ್ಕೆ ಬಂದಿರತಕ್ಕಂತಹ ಗುರು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಈ ವರ್ಷ ವೃಷಭ ರಾಶಿಗೆ ಕರುಣಿಸಿಕೊಡುತ್ತಾನೆ. ಅಂತಹ ವೃಷಭ ರಾಶಿಯವರು ಏನು ಅಂತಂದರೆ ಸ್ವಲ್ಪ ನೀವು ಕೂಡ ದಾನ ಧರ್ಮವನ್ನು ಮಾಡಲಿಕ್ಕೆ ಸ್ವಲ್ಪ ಹೆಚ್ಚಿಸ್ತಕ್ಕಂತಹದ್ದು. ಗೊತ್ತಿಲ್ಲ, ಬಹುಶಃ ನಮಗಿದ್ರೇ ಕೊಡೋದನ್ನು ನಿಮ್ಮ ಹುಂಬುತನವೋ ಅಥವಾ ಹೇಗೆ ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ತಿದ್ರು, ಆದರೆ ನಾವು ಯಾವ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತೀವೋ ಅದೇ ರೀತಿಯಾಗಿರ್ತಕ್ಕಂಥದ್ದು ಒಂದು ಎಲೆಕ್ಟ್ರಿಕ್ ಬಿಲ್ ಬಂದರೆ ನಾವು ಪೇ ಮಾಡ್ತೀವೋ, ನೀವು ಹಣ ಅಂತ ಸಂಪಾದನೆ ಮಾಡಿದರೆ ಪೃಥ್ವಿ, ಅಪ್, ತೇಜೋ, ವಾಯು, ಆಕಾಶ ಪಂಚಭೂತಗಳಿದಾವೆ ಇಲ್ಲಿ. ಅಂತಹ ಪಂಚಭೂತಗಳಿಗೂ ಪೇ ಮಾಡು ಅಂತ ಹೇಳ್ತಾನೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಂದರೆ ಗೋವುಗಳಿಗೆ ಸಂಬಂಧಪಟ್ಟ ಗ್ರಾಸವನ್ನು ಒಂದಷ್ಟು ಕೊಡುತ್ತೆ. ಯಾಕಂದರೆ ಅಭಿವೃದ್ಧಿ ಆಗ್ತಾ ಇದೆ, ಧನ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ನೀವು ಇಷ್ಟು ದಿನಗಳ ಕಾಲ ಹುಡ್ಕೊಂಡು ಹೋಗ್ತಿದ್ರೆ ಯಾಕೋ ಗೊತ್ತಿಲ್ಲ, ನೀವು ಬಿಸ್ನೆಸ್ ಮಾಡ್ತಿದ್ರೋ, ಜಾಬ್ ಮಾಡ್ತಿದ್ರೋ, ಜಾಬ್ ಮಾಡ್ತಾ ಇರ್ತಕ್ಕಂಥ ಪ್ರಮೋಷನ್ಗೆ ನಿಮಗೆ ಹೇಳಿ ಮಾಡಿಸಿರ್ತಕ್ಕಂಥ ವರ್ಷ ಇದಾಗಿರುವಂಥದ್ದು. ಪ್ರಮೋಷನ್ ಕಟ್ಟಿಟ್ಟ ಬುತ್ತಿ, ವಿದೇಶ ಪ್ರಯಾಣ ಕಟ್ಟಿಟ್ಟ ಬುತ್ತಿ, ಜೊತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ಸಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭದ ಬೆಳೆಯನ್ನೇ ನೀವು ಪಡ್ಕೊಳ್ತೀರಿ. ಆದರೆ ಒಂದಷ್ಟು ದಾನ ಧರ್ಮವನ್ನು ಮಾಡ್ತಕ್ಕಂತಹದ್ದು, ಮನೆ ದೇವರ ದರ್ಶನವನ್ನು ವೃಷಭ ರಾಶಿಯವರು ಮಾಡಿಕೊಳ್ತಾರೆ. ಇನ್ನು ಮಿಥುನ ರಾಶಿಯವರಿಗೆ ಹೋದ ವರ್ಷವೂ ಗುರುಬಲ ಇಲ್ಲ. ಈ ವರ್ಷ 2025 ಮೇ 2026 ಮೇ ಇಲ್ಲಿ ತನಕ ಕೂಡ ನಿಮಗೆ ಗುರುಬಲ ಇರೋದಿಲ್ಲ. ಅದೊಂದು ರೆಟ್ರೋಗ್ರೇಡ್ ಆಗ್ತಕ್ಕಂಥ, ಅದೊಂದು ಅಕ್ಟೋಬರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಒಂದಷ್ಟು ಕಾಲ ಪರ್ವಕಾಲ ಅಂತ ಹೇಳಬಹುದು ಈ ಒಂದು ಮಿಥುನ ರಾಶಿಯವರೆಗೆ. ಆ ಮಿಥುನ ರಾಶಿಯಲ್ಲೇ ಗುರು ಇದ್ದಾಗ ಒಂದು ಮಾತನ್ನು ಎಚ್ಚರಿಸಿ ಹೇಳ್ತಾನೆ, ಏನು ಅಂತಂದರೆ ಜನ್ಮ ಗುರು ನರೋ ದುಃಖಂ ಅಂತ. ಅಂದರೆ ಗುರು ಅಲ್ಲಿ ಇದ್ದಾಗ ಮೊದಲೇ ಜೀವಕಾರಕನಾಗಿರ್ತಕ್ಕಂತಹ ಗುರು ಇದ್ದಾನಲ್ಲ, ಅಲ್ಲಿಯೇ ಇದ್ದಾಗ ಒಂದಷ್ಟು ಟೆನ್ಷನನ್ನು ಕೊಟ್ಬಿಡ್ತಾನೆ. ಮಕ್ಕಳಿಂದ ಒಂದಷ್ಟು ಟೆನ್ಷನ್ನು, ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ, ನೀವು ಮಾಡುವಂಥ ಜಾಬಲ್ಲಿ ಒಂದಷ್ಟು ಕಿರಿಕಿರಿ ಅನುಭವಿಸುವ ಸಾಧ್ಯತೆ ಇರುತ್ತೆ ಗುರುಬಲ ಇಲ್ಲದ್ದರಿಂದ. ಮೊದಲೇ ನಮಗೆ ಹಣ ಒಂದಿದ್ದರೆ ಇನ್ನು ಎಲ್ಲವೂ ಹೇಗೆ ಬೇಕೋ ನಿಭಾಯಿಸುವಂಥ ಶಕ್ತಿ ನಿಮಗೆ ಕೊಟ್ಟಿದ್ದಾನೆ, ನಿಮ್ಮ ಹತ್ರ ಆ ತಾಕತ್ತು ಬೇಕಾದಷ್ಟಿದೆ. ಆದರೆ ಒಂದಷ್ಟು ಹೀಗೂ ಅಂತ ಇಟ್ಕೊಂಡಿರ್ತಾರೆ. ದಯವಿಟ್ಟು ಅದನ್ನು ನೀವು ಯಾವುದೇ ಕಾರಣಕ್ಕೂ ಎಲ್ಲಿಯೂ ಪ್ರದರ್ಶನ ಸಲ್ಲದು ಸಲ್ಲದು. ಇದು ಒಂದು ನೀವು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಆ ಭಗವನ್ ನಿಯಾಮಕನಿಗೆ ನೀವೇನು ಅಂತಂದರೆ ಯಾವಾಗಲೂ ಅಷ್ಟೇ ಈ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಕ್ಕಂಥ. ತುಲಾರಾಶಿಯವರು ಇದಕ್ಕೆ ಅಂತಲೇ ಕಾಯ್ತಾ ಇದ್ರು, ನಮಗೂ ಒಂದಿನ ಬರಲ್ವಾ ಅಂತ ಅಂದ್ಕೊಳ್ತಿದ್ರು. ಮೊದಲೇ ಕೆಲವೊಬ್ಬರಿಗೆ ಕೆಲವೊಂದು ಸಲ ಮಾತಾಡಿರ್ತೀರಿ, ಹೇಳಿರ್ತೀರಿ ಕೂಡ. ನೋಡೋಣ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ತಾವು ಹೇಳಿದ್ರಿ. ಬಹುಶಃ ಇದೀಗ ನಿಮ್ಮ ಪರ್ವಕಾಲ ಶುಭಾರಂಭ. ಅದಕ್ಕೆ ನೀವು ಹೇರಂಬನಿಗೆ ವಂದಿಸ್ತಾ ಆರಂಭವನ್ನು ಮಾಡಿ ನಿಮ್ಮ ಪ್ರಾರಂಭದ ಅಷ್ಟು ಕೆಲಸಗಳನ್ನು. ಯಾಕೆ ಹೇಳ್ತೀನಿ ಅಂತಂದರೆ, ಈ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ಈ ನಕ್ಕ ತ್ವಾಕ ತಕ್ಕಿನವಾಡು ಅಂತ. ಅಂದರೆ ಆ ನರಿಯ ಬಾಲವನ್ನು ತುಳಿದವನು ಅಂತ. ಗೊತ್ತಿಲ್ಲ ಅದು ಏನಕ್ಕೆ ಹಿರಿಯರು ಅದನ್ನು ಹೇಳ್ತಾ ಬಂದರು. ಬಹುಶಃ ಈ ನಕ್ಕ ತ್ವಾಕ ತೊಕ್ಕಿನವಾಡು ಅಂತಂದರೆ ಅದೃಷ್ಟಗಳ ಸುರುಮಳೆ ಅಂತೆ ಅವರಿಗೆ. ಈ ಅಂತಹದ್ದೇ ಅದೃಷ್ಟ ಇದೀಗ ಈ ತುಲಾರಾಶಿಯವರಿಗೆ. ಯಾಕೆ ಷಷ್ಟಮಕ್ಕೆ ಹೋಗಿರತಕ್ಕಂತಹದ್ದು, ಅದರಲ್ಲೂ ನಿಮ್ಮ ರಾಶಿಯಲ್ಲಿದ್ದರೆ ಉಚ್ಚ ಸ್ಥಾನಕ್ಕೆ ಸಂಬಂಧಪಟ್ಟವ ಶನೇಶ್ವರ, ಅವ ಷಷ್ಟಮಕ್ಕೆ ಹೋಗಿದ್ದಾನೆ. ಶತ್ರುಗಳನ್ನು ಹಾಗೆಯೇ ನಿಮ್ಮ ಮಾತಿನಲ್ಲೇ ಬಗ್ಗ ಬಿಡಲಿಕ್ಕೆ ಸಾಧ್ಯವಿದೆ, ಒಂದನೇದು. ಎರಡನೆಯದು, ಭಾಗ್ಯಕ್ಕೆ ಬಂದಿರತಕ್ಕಂತಹ ಗುರು ನಿಮಗೆ ಈ ಜ್ಞಾನೋದಯಕ್ಕಿಂತಲೂ ಸೂರ್ಯೋದಯಕ್ಕಿಂತಲೂ ಈ ಭಾಗ್ಯೋದಯ ಮುಖ್ಯ ಆಗುವಂಥದ್ದು ಯಾರಿಗೆ? ತುಲಾರಾಶಿಯವರಿಗೆ. ಅಷ್ಟು ಚೆನ್ನಾಗಿದೆ. ಆದರೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಹೇಗಿದ್ದರೂ ಕೂಡ ನನಗೆ ಚೆನ್ನಾಗಿದೆ ಬಿಡು ಅಂತೇಳಿ ರಾತ್ರಿ 1 ಗಂಟೆಗೆ ಮಲಗಿ ಬೆಳಗ್ಗೆ 10 ಗಂಟೆಗೆ ಎದ್ದರೆ ಎಲ್ಲ ಯೋಗಗಳು ಮಕ್ಕಡೆ ಮಲಗಿರ್ತವೆ ಅನ್ನೋದು ನೆನಪಿರಲಿ. ನಾನು ಯಾಕೆ ಮಾತನ್ನು ಎಚ್ಚರಿಸಿ ಹೇಳ್ತೀನಿ ಅಂತಂದರೆ, ನಿಮ್ಮದೇ ತೋಟ ಒಂದು 10 ಎಕರೆ ಮಾವಿನ ತೋಟ ಇದೆ ಅಂದ್ಕೊಳ್ಳಿ, ತುಂಬ ವೆರೈಟಿ ವೆರೈಟಿ ಫ್ರೂಟ್ಸ್ ಬಿಟ್ಟಿದೆಯಪ್ಪ. ಎಂತಂತಂದರೆ ಏನದು ಬೆನಿಶಾ ಅಂತೆ, ಬಾದಾಮಿ ಅಂತೆ, ನೀಲಮ್ ಅಂತೆ, ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಅದ್ಭುತವಾಗಿ ಆ ಬೆಳೆ ಬಂದಿದೆ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತಕ್ಕಂತಹದ್ದು. ಒಂದೂ ಕೂಡ ತೆಗೆದು ನೀವು ಉಣ್ಲಿಲ್ಲ. ಇದೇ ಮಾವಿನ ಫಸಲು ಎಷ್ಟು ಚೆನ್ನಾಗಿ ಬಂದಿದೆಯೋ ಆ ಬೆಳೆಗೆ ಮಾರ್ಕೆಟಲ್ಲಿ ಮತ್ತೂ ಅದ್ಭುತವಾಗಿರ್ತಕ್ಕಂಥ ಬೆಲೆ ಇದೆ. ನೀವು ಒಂದೂ ತಿನ್ನಲಿಲ್ಲ, ತೆಗೆದುಕೊಂಡಾಗ ಮತ್ತೊಂದು ಮಾರಲಿಲ್ಲ, ಏನಾಯಿತು? ವೇಸ್ಟ್. ಹಾಗೆಯೇ ನೀವೇನಾದರೂ ಮಕಾಡೆ ಮಲಗಿದ್ರೆ ಆಗುವಂಥದ್ದು. ಒಟ್ಟಾರೆ ಯೋಗಗಳು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದಾವೆ. ಹೋದ ವರ್ಷ ಫಸಲು ಇಲ್ಲ, ನಾವು ಎಷ್ಟು ಪ್ರಯತ್ನ ಪಟ್ಟರು, ನೀರು ಹಾಕಿದ್ರು, ಗೊಬ್ಬರ ಹಾಕಿದ್ರು, ಯಾಕೋ ಗೊತ್ತಿಲ್ಲ, ಸರಿಯಾಗಷ್ಟು ಫಸಲು ಬರಲಿಲ್ಲ, ಅದಕ್ಕೆ ಮಾರ್ಕೆಟಲ್ಲಿ ಬೆಲೆ ಕೂಡ ಇರಲಿಲ್ಲ. ಆದರೆ ಇದೀಗ ನೀವು ಮಳೆ ನೀರು, ಎಷ್ಟು ಮಳೆಗೆ ಬಂದಿದ್ದ ನೀರಿಗೆ ಅದು ಎಷ್ಟೋ ಚೆನ್ನಾಗಿ ಬಿಟ್ಟಿದೆ. ನೀವು ನೀರು ಉಣ್ಣು ಬಳಸಲಿಲ್ಲ, ಗೊಬ್ಬರವೂ ಹಾಕಲಿಲ್ಲ, ಅಷ್ಟೊಂದು ತಾಕತ್ತು ನಿಮಗೆ ಸೇರ್ಪಡೆ ಆಗುತ್ತೆ. ಈಗ ನಿಮ್ಮ ಗತ್ತು ಗಮ್ಮತ್ತು ತೋರಿಸುವಂಥ ದಿನಗಳು ನಿಮ್ಮ ಮುಂದಿದ್ದಾವೆ. ನನ್ನ ಪ್ರೀತಿಯ ಈ ಒಂದು ತುಲಾರಾಶಿಯ ಬಂಧುಗಳೇ, ಚೆನ್ನಾಗಿ ಕೇಳಿಸ್ಕೊಂಡು ಮುಂದುವರಿಯಿರಿ. ಈ ವರ್ಷ ಗೊತ್ತಿಲ್ಲ, ನೀವು ಆಕಸ್ಮಿಕ ಸುಮ್ಮನೆ ಹಾಗೆ ನೀವು ಬ್ಯಾಟ್ ಬೀಸಿದ್ರು ಸಿಕ್ಸ್ ಹೋಗ್ಬಿಡುತ್ತೆ ಆ ಬಾಲು. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ನೀವು ಎಚ್ಚೆತ್ತುಕೊಂಡ್ರೆ, ನಾನು ಪದೇ ಪದೇ ಹೇಳ್ತಿರ್ತೀನಿ ಇದನ್ನು, ಜ್ಞಾಪಕ ಇಟ್ಕೊಂಡು ಮುಂದುವರಿಯಬೇಕು ಅಂತ. ಯಾಕೆ ಅಂತಂದರೆ ಗೊತ್ತಿಲ್ವಲ್ಲ, ಮನುಷ್ಯನ ಜೀವನ ಸಣ್ಣ ವಿಚಾರಕ್ಕೆ ತುಂಬ ಡಿಪ್ರೆಷನ್ ಹೋಗ್ಬಿಡ್ತಾನೆ ಮನುಷ್ಯ. ಆ ತರಹದ್ದು ಯಾವುದೇ ಕಾರಣಕ್ಕೂ ನೀವು ಮಾಡ್ಕೊಳ್ಬಾರ್ದು. ಇಲ್ಲೊಂದು ಪದವನ್ನು ಎಚ್ಚರಿಸಿ ನಿಮಗೆ ಹೇಳುತ್ತೇನೆ, ಕಲ್ಮಶರಹಿತವಾಗಿ ಕರ್ತವ್ಯ ಸಹಿತವಾಗಿ ನೀವೇನಾದರೂ ಮಾಡ್ತೀನಿ ಅಂತಂದರೆ, ನೀವು ಹುಡ್ಕೊಂಡು ಹೋಗಿದ್ರಲ್ಲ, ಈಗ ಅದ್ಯಾವುದು ಬೇಡ, ನಿಮ್ಮನ್ನು ಹುಡುಕಿ ಬರ್ತವೆ. ಈ ವರ್ಷ ಅಷ್ಟು ಚೆನ್ನಾಗಿದೆ. ಪ್ರಾತಃ ಕಾಲವನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ಮಧ್ಯಾಹ್ನ 11:30ರಿಂದ 12:30 ಅಭಿಜಿನ್ ಮುಹೂರ್ತ, ಒಂದು 10 ನಿಮಿಷ ಈ ಕಡೆ ಆ ಕಡೆ ಆಸುಪಾಸು ನಡೆಯುತ್ತೆ, ಪ್ರತಿನಿತ್ಯ ಇದ್ದೇ ಇರುತ್ತೆ. ಅಂಥ ಅಭಿಜಿನ್ ಮುಹೂರ್ತದಲ್ಲಿ ನೀವು ನಿಮಗೆ ಸಂಬಂಧಪಟ್ಟ ಒಂದು ಪ್ರೇಯರ್, ಒಂದು ಪ್ರಾರ್ಥನೆ ಅಂತ ಮಾಡುವಂಥದ್ದು. ಏನು ಪ್ರಾರ್ಥನೆ ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ನಿಮಗೆ ಯಾರಾದರೂ ಗುರು ಕೊಟ್ಟಿದ್ದರೆ, ಯಾಕಂದರೆ ನಿಮ್ಮ ಮುಂದೆ ಪ್ರಶ್ನೆ ಪತ್ರಿಕೆ ಇರೋದು, ನೀವೇನು ಓದಿರ್ತೀರೋ ಅಷ್ಟು ಬರೆಯುವಂಥದ್ದು. ಈ ಪರೀಕ್ಷಾ ಕೊಠಡಿಗೆ ಹೋದ ಮೇಲೆ ಬರೀಲೇಬೇಕಲ್ಲ, ಹಾಗೆ ನೀವೇನಾದರೂ ಈ ಯೋಗಗಳನ್ನ ಬಳಸ್ಕೊಳ್ತೀನಿ ಅಂತಂದರೆ ನಿಮ್ಗೆ ಗೊತ್ತಿರಲೇಬೇಕಲ್ಲ ಹೇಗೆ ಅದನ್ನು ಬಳಸ್ಕೊಳ್ಬೇಕು ಅಂತ. ಅದಕ್ಕಾಗಿ ನಾನು ಇಷ್ಟೆಲ್ಲ ಹೇಳ್ತಿದ್ದೇನೆ. ಅಂತಹ ತುಲಾರಾಶಿಯವರು ಸಾಧ್ಯವಾದಷ್ಟು ಈ ನಿಮ್ಮ ಬಲಗೈಗೆ ಈ ಒಂದು ಮಧ್ಯದ ಬೆರಳಿಗೆ ಬ್ಲೂ ಸಫೈರ್ ಅಂಡ್ ಎಮರಾಲ್ಡ್, ಕಿರು ಬೆರಳಿಗೆ ಪಚ್ಚೆ ಅಂದರೆ ನೀಲ ಮತ್ತು ಡೈಮಂಡ್ ವಜ್ರವನ್ನು ಧರಿಸುವಂಥದ್ದು. ವಜ್ರ ಕಾಸ್ಟ್ಲಿ ಆಗುತ್ತೆ ಅಂದರೆ ಅದರ ಉಪರತ್ನ ಜರ್ಕಾನ ಕೂಡ ಬರುತ್ತೆ, ಅದನ್ನು ಧರಿಸುವಂಥದ್ದು. ಅದು ಕೂಡ ಬೆಳ್ಳಿಯಲ್ಲೇ, ನಾಟ್ ಬಂಗಾರ.
ಇನ್ನು ಕಿರು ಬೆರಳಿಗೆ ಎಮರಾಲ್ಡ್ ಪಚ್ಚೆಯನ್ನು ಧರಿಸುವಂಥದ್ದು. ಈ ವರ್ಷ ನೀವೇನಾದರೂ ಪರೀಕ್ಷೆ ಮಾಡಬೇಕು ಅಂತಂದರೆ ಈ ಗುರುಬಲವನ್ನು ಬಹುಶಃ ಅದು ಆಸ್ತಿಕರಾಗಿರಬಹುದು, ನಾಸ್ತಿಕರಾಗಿರ್ಬೋದು, ನೀವು ಸುಮ್ಮನೆ ಇದ್ದರೂ ಕೂಡ ನಿಮಗೆ ಸಂಬಂಧಪಡ್ತಕ್ಕಂಥದ್ದು ಆ ಒಳ್ಳೆ ಒಳ್ಳೆ ಕೆಲಸಗಳು ನಡೀತಾ ಇರ್ತವೆ. ಆದರೆ ಆ ಯೋಗದಿಂದಲೇ ಬಂದಿದೆ ಅನ್ನೋದನ್ನು ಮಾತ್ರ ಖಚಿತಪಡಿಸ್ಕೊಳ್ಳಿ. ಇನ್ನೂ ನಾನೊಂದು ಪ್ರಯತ್ನವನ್ನು ಪಟ್ಟಿದ್ದೇನೆ ಅಂತಹದ್ರ ಲಾಭಾಂಶವನ್ನು ಕಾಣಬೇಕು ಅಂತೇನಾದರೂ ನಿಮ್ಮ ಪ್ರಯತ್ನಗಳು ಇದ್ದರೆ ಬಹುಶಃ ಈ ಒಂದು ಹರಳುಗಳನ್ನು ನೀವು ಧರಿಸ್ತಕ್ಕಂತಹದ್ದು. ಆದರೆ ಶುಕ್ರವಾರ ನಿಮಗೆ ಸಂಬಂಧಪಟ್ಟ ಆ ರಾಶ್ಯಾಧಿಪತಿಗೆ ಸಂಬಂಧಪಟ್ಟ ಆ ಅಮ್ಮನವರನ್ನು, ಅಂದರೆ ದುರ್ಗಾ ಪರಮೇಶ್ವರಿನ ಆಡಿ ಕೊಂಡಾಡುವಂಥದ್ದು. ಶುಕ್ರವಾರ ದಿವಸ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಅರಿಶಿನ ಕುಂಕುಮ ಪ್ರಧಾನ ಪಾತ್ರ ವಹಿಸುತ್ತೆ. ಪಂಚಾಮೃತ ಅಭಿಷೇಕ ಮಾಡಿಸಿದರೂ ಅರಿಶಿಣದಿಂದ ಕುಂಕುಮದಿಂದ. ನೀವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಂ ಕರೀಶಿನಿ ಈ ಅಂತ ಹೇಳ್ತಾನೆ. ನಿಮ್ಮ ಮನೆಯ ಹೊಸಲಿಗೆ ಗಂಧವನ್ನು ಲೇಪನ ಮಾಡಿರಬೇಕು. ಆ ಗಂಧ ಇರ್ತಕ್ಕಂತಹ ಆ ನಿಮ್ಮ ಮನೆಯ ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಆ ವಾಸ್ತುಪಟ್ಟಿಯನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗುವಂಥದ್ದು. ಇಷ್ಟನ್ನೇ ಮಾಡ್ತಿರ್ತೀರಿ, ಪ್ರೇಯರ್ ಮಾಡ್ತಿರ್ತೀರಿ, ಅಥವಾ ನಿಮ್ಮ ರಾಶಿಗೆ ಸಂಬಂಧಪಟ್ಟಾಗಿರತಕ್ಕಂತಹ ಶುಕ್ರನಿಗೂ ಗುರುವಿಗೆ ಸಂಬಂಧಪಟ್ಟ ಮಂತ್ರವನ್ನು ಹೇಳ್ಕೊಳ್ತೀರಿ. ಅಂತಹ ದೇವಗುರಾಗಿರ್ತಕ್ಕಂತಹ ಬೃಹಸ್ಪತಿ ನಿಮಗೆ ಭಾಗ್ಯಕ್ಕೆ ಬಂದಿದ್ದಾನೆ. ಅತ್ಯಂತ ಶುಭ ಫಲಗಳನ್ನು ನೀವು ಪಡೆದೇ ತೀರ್ಕೊಳ್ತೀರಿ. ಆದರೆ ಆ ಪಡೆದೇ ತೀರುವಂಥದ್ದು ಇದೆಯಲ್ಲ, ಏನು ಪಡೆದು ತೀರ್ತೀರಿ ಅಂತಂದರೆ, ಏನು ಕಷ್ಟ ಕಷ್ಟ ಅಂತಾದರೆ ಆ ಕಷ್ಟವನ್ನು ಹಿಮ್ಮೆಟ್ಟತಕ್ಕಂಥದ್ದು ಸುಖವನ್ನೇ ಪಡೆದು ತೀರ್ತೀರಿ ಅಂತ. ಇಲ್ಲಿ ಆಪ್ಷನ್ನೇ ಇಲ್ಲ, ಪಡ್ಕೊಂಡೇ ಪಡ್ಕೊಳ್ತೀರಿ ಅನ್ನೋ ಮಾತನ್ನು ನಾನು ಎಚ್ಚರಿಸಿ ಹೇಳ್ತಾ ಇರ್ತಕ್ಕಂಥದ್ದು. ಶುಕ್ರನ ಅಷ್ಟೋತ್ತರವನ್ನು, ಗುರುವಿನ ಅಷ್ಟೋತ್ತರವನ್ನು ಪಠಿಸ್ತಾ ಬನ್ನಿ, ಶುಭದ ಫಲವನ್ನು ತಾವು ಕಾಣ್ತೀರಿ. ಇನ್ನು ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಗುರುಬಲ ಇತ್ತು. ಈ 2025 ಮೇಯಿಂದ ಗುರುಬಲವನ್ನು ಕಳ್ಕೊಳ್ತೀರಿ. ಅಂದರೆ ನಿಮ್ಮ ರಾಶಿಯಿಂದ 8ನೇ ಮನೆಗೆ ಗುರು ಬರ್ತಾನೆ. ಯಾವಾಗ 8ನೇ ಮನೆಗೆ ಗುರು ಬರ್ತಾನೋ ಗುರುಬಲ ಇರೋದಿಲ್ಲ. ಆದರೆ ಇದೇ ತಿಂಗಳಲ್ಲಿ 5 ಗ್ರಹಗಳ ಸ್ಥಾನ ಪಲಟ ಆಗ್ತಾ ಇದೆ. ಇದೇ ಮೇ ತಿಂಗಳಲ್ಲಿ ಕುಜ ಒಬ್ಬ ಬಿಟ್ಟು ಬುಧನಿಂದ ಹಿಡಿದು, ರವಿಯಿಂದ ಹಿಡಿದು, ರಾಹು ಕೇತುಗಳಿಂದ ಹಿಡಿದು, ಗುರುವಿಂದ ಹಿಡಿದು ಎಲ್ಲವೂ ಕೂಡ ಸ್ಥಾನ ಪಲ್ಲಟ ಆಗ್ತಾ ಇದೆ. ಅಂತಹ ಸ್ಥಾನ ಪಲ್ಲಟದಿಂದ ನಿಮ್ಮಲ್ಲಿ ಬಹಳಷ್ಟು ಏರುಪೇರುಗಳಾಗ್ತಕ್ಕಂತಹದ್ದು ಇರುತ್ತೆ. ತುಂಬ ಯಾರಾದರೂ ಭಯ ಪಡಿಸ್ತಾರೆ ಅಂತಂದರೆ ಕಂಟಕ ಸ್ಥಾನಕ್ಕೆ ಬಂದ ಮತ್ತೊಂದು ಇದ್ಯಾವುದು ತಲೆಗೆ ಹಾಕೋಡಿ. ಮೊದಲೇ ನಾನು ಹೇಳಿದ್ದೇನೆ, ನಿಮ್ಮ ಜನ್ಮ ಜಾತಕ ರೀತಿಯ ಗುರು ಎಲ್ಲಿದ್ದಾನೆ, ಸ್ವಕ್ಷೇತ್ರವೋ ಮಿತ್ರಕ್ಷೇತ್ರವೋ ಉಚ್ಚ ಕ್ಷೇತ್ರ ಇತ್ತು ಅಂತಂದರೆ ನಿಮಗೆ ಗುರುಬಲ ಇದ್ದಷ್ಟೇ ಫಲವನ್ನು ಪಡ್ಕೊಳ್ತೀರಿ. ಅದರಲ್ಲಿ ಗುರು ಮಹಾದಶೆ ಏನಾದರೂ ಆಗಿತ್ತು ಅಂತಂದರೆ, ಚಂದ್ರಭುಕ್ತಿ ಇತ್ತು ಅಂತಂದರೆ ಅಲ್ಲೊಂದು ಯೋಗವನ್ನು ಕೂಡ ನೀವು ಪಡೆದುಕೊಂಡ್ಬಿಟ್ರಿ, ಗಜಕೇಸರಿ ಯೋಗವನ್ನೇ ಪಡೆದುಕೊಂಡ್ರಿ, ಅಷ್ಟು ಚೆನ್ನಾಗಿದೆ. ಆದರೆ ಗುರುಬಲ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ನೀವು ಮಾಡೋ ಕೆಲಸದ ಮೇಲೆ, ನೀವು ತೆಗೆದುಕೊಳ್ಳತಕ್ಕಂಥ ತೀರ್ಮಾನಗಳ ಮೇಲೆ, ನೀವು ಮಾಡ್ತಕ್ಕಂಥ ಅಭಿವೃದ್ಧಿಯ ಕೆಲಸಗಳ ಮಧ್ಯೆ ಇವೆಲ್ಲವೂ ಕೂಡ ಇರುತ್ತವೆ. ಆದರೆ ಗುರು ಇಲ್ಲ ಅನ್ನುವಾಗ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಸರಿ, ಗುರುಬಲ ಇಲ್ಲ ಅನ್ನೋವಾಗ ಮದುವೆ ಆಗಿರಬಹುದು, ಮುಂಜಿ ಆಗಿರಬಹುದು, ಈ ತರಹದ ಮನೆ ಕಟ್ಟೋದಾಗಿರಬಹುದು, ಈ ತರಹದ ನಿರ್ಮಾಣ ಕೆಲಸಕ್ಕೆ ಸಂಬಂಧಪಟ್ಟ ಆಗಿರುವಂಥದ್ದು ಏನು ಮಾಡಬೇಕು ಅದನ್ನು ಒಮ್ಮೆ ನೀವು ಪರಿಗಣಿಸ್ಕೊಂಡ್ರೆ ಮಾತ್ರ ಪ್ರತಿಫಲಗಳು ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ ಇದ್ದಾಗ ನಾವೇನು ಮಾಡಬೇಕು. ಅದಕ್ಕೆ ಗುರುವಿನ ಅನುಗ್ರಹಕ್ಕೆ ನೀವು ಒಳಗಾಗ್ತಕ್ಕಂತಹದ್ದು, ಕುಜನ ಮಂತ್ರವನ್ನು, ಗುರುವಿನ ಮಂತ್ರವನ್ನು ಹೆಚ್ಚಿಗೆ ಹೇಳ್ಕೊಳ್ತಕ್ಕಂಥದ್ದು, ಜೊತೆಗೆ ಚಂದ್ರನನ್ನು ಹೆಚ್ಚಿಗೆ ಹೇಳ್ಕೊಳ್ತಾ ಬರುತ್ತೆ. ಯಾಕಂದರೆ ಈ ರಾಶಿಯವರಿಗೆ ಮೊದಲೇ ಚಂದ್ರ ವೀಕ್ ಇರ್ತಾನಲ್ಲ, ಈ ರಾಶಿಗೆ ಸಂಬಂಧಪಟ್ಟಾಗ ಚಂದ್ರ ನೀಚನಾಗಿರ್ತಾನಲ್ಲ, ಅದಕ್ಕಾಗಿ ದಿನೇ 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 ಸ್ವಲ್ಪ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕೋಣ ಅಂತಂದರೆ, ಹಾಗಾಗಿ ನೀವೇನು ಮಾಡಬೇಕು, ಚಂದ್ರನಿಗೆ ಸಂಬಂಧಪಟ್ಟ, ಕುಜನಿಗೆ ಸಂಬಂಧಪಟ್ಟ, ಗುರುವಿಗೆ ಸಂಬಂಧಪಟ್ಟ ಕಾಂಬಿನೇಷನ್ ವೈಸ್ ನೀವೇನಾದರೂ ಈ ಅಷ್ಟೋತ್ತರವನ್ನು ಹೇಳ್ಕೊಳ್ತೀರಿ ಅಂತಂದರೆ ಅಂಥ ಫಲವನ್ನು ನೀವು ಪಡ್ಕೊಳ್ತೀರಿ. ಸಾಧ್ಯವಾದರೆ ಅರಿಶಿನವನ್ನು ದಾನ ಮಾಡಿ, ತೊಗರಿಯನ್ನು ದಾನ ಮಾಡಿ, ಕಡಲೆಯನ್ನು ದಾನ ಮಾಡಿ, ಗುರುವಿನ ಅನುಗ್ರಹಕ್ಕೆ ತಾವೊಳಗಾಗ್ತೀರಿ. ಶುಭಂ ಭೂಯಾತ್, ಒಳಿತಾಗಲಿ. ಇನ್ನು ಧನುಸ್ಸು ರಾಶಿಯವರು, ಧನುಸ್ಸು ರಾಶಿಯವರಿಗೆ ಗುರುಬಲ ಇಲ್ಲ. ಎಲ್ಲಿ ತನಕ? 2025 ನಿಮಗೆ ಮೇ ತನಕ. ಇದೀಗ ಗುರುಬಲ ಬಂದಾಯಿತು ನಿಮಗೆ. ಯಾರ್ಯಾರು ಮದುವೆ ಆಗಲಿಲ್ಲ ಅಂತ ತುಂಬ ನೀವು ಕಾಯ್ತಾ ಇದ್ರು, ಮದುವೆಗೋಸ್ಕರ ಎಷ್ಟೆಲ್ಲ ಕೂಡ ನೀವು ಪೇಚಾಟಕ್ಕೆ ಸಿಲುಕೊಂಡಿದ್ರು, 2-3 ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದೀವಿ ಗುರುಗಳೇ, ಏನು ಪ್ರಯತ್ನ ಪಟ್ಟರು ಆಗಲಿಲ್ಲ. ಈ ವರ್ಷ ಪ್ರಯತ್ನ ಪಡೋದೇ ಬೇಡ, ಮದುವೆ ಆಗುತ್ತೆ. ಅದಕ್ಕೆ ಹೇಳೋದು ನಮ್ಮ ಟೈಮ್ ಬರಬೇಕು ಅಂತ. ಅದಕ್ಕೆ ನಿಮ್ಮ ಟೈಮ್ ಬಂದಾಗಿದೆ. ಅದಕ್ಕಾಗಿ 7ನೇ ಮನೆಯ ಗುರು ಮೊದಲೇ ನಿಮ್ಮ ರಾಶ್ಯಾಧಿಪತಿ ಎಲ್ಲಿದ್ದಾನೆ? 7ನೇ ಮನೆಯಿಂದ ನಿಮ್ಮನ್ನು ನೋಡ್ತಾ ಇದ್ದಾನೆ. ನಿಮ್ಮನ್ನು ನೋಡೋದರ ಜೊತೆಗೆ ಗುರುಬಲ ಅತ್ಯಂತ ಶುಭವಾಗಿದೆ, ಅತ್ಯಂತ ಶುಭವಾಗಿದೆ. ಈ ವರ್ಷ ಮಾತ್ರ ನೀವು ಅಂದುಕೊಂಡ ಹಾಗೆ ಸ್ವಲ್ಪ ಜೇನು ದಾನ ಮಾಡು ಅಂತ ಹೇಳ್ತಾನೆ. ಮತ್ತು ಮತ್ತು ಹೊಳಿತನ್ನು ಕಾಣಬೇಕಾದ್ರೆ ಜೇನನ್ನು ದಾನ ಮಾಡ್ತಾ ಬಾ. ಇನ್ನು ತಾಯಿಯ ಮಾತನ್ನು ಸ್ವಲ್ಪ ಕೇಳುವಂಥದ್ದು ಈ ರಾಶಿನವರು, ಹಿರಿಯರ ಮಾತನ್ನು ಕೇಳುವಂಥದ್ದು, ಗುರುವಿನ ಮಾತನ್ನು ಕೇಳುವಂಥದ್ದು ಮಾಡಿಕೊಂಡಾಗ ನಿಮಗೆ ಏನಾಗಬೇಕಾಗಿತ್ತು, ಅದು ಸಂತಾನವಾಗಬೇಕಾಗಿತ್ತ, ಒಂದು ಸೈಟನ್ನು ತೆಗೆದುಕೊಳ್ಳೋದ, ಮನೆಯನ್ನು ಕಟ್ಟೋದ, ಉದ್ಯೋಗಕ್ಕಾಗಿ ಹೊರಗಡೆ ಹೋಗುವಂಥದ್ದ, ಬಿಸ್ನೆಸ್ ನಮ್ಮ ಕೈ ಹಿಡಿದಿಲ್ಲ. ಅವರಿಗೆ 2-3 ವರ್ಷ ಆಯಿತು ಗುರುಗಳೇ, ನಾನು ಬಿಸ್ನೆಸ್ಸಲ್ಲಿ ಹಣ ನೋಡಿ ಈ ರಾಶಿಯವರು ತುಂಬ ನಾನು ಯಾಕೋ ಅದು ಬಿಟ್ಟು ಬೇರೆ ಮಾಡಬೇಕಂತ ಪ್ರಯತ್ನ ಪಟ್ಟಿದ್ವಿ. ಇದೇ ನಾವು ತಪ್ಪು ಮಾಡೋದು. ತುಂಬ ಎಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ತೊಗೊಳ್ತೀವಿ, 2-3 ವರ್ಷ ಎಕ್ಸ್ಪೀರಿಯನ್ಸ್ ತೊಗೊಳ್ಳೋದು, ಮತ್ತು ಇನ್ನೇನಾದರೂ ನಮಗೆ ಫಲ ಕೊಡೋ ಸಂದರ್ಭಕ್ಕೆ ನಾವು ಯೂಟರ್ನ್ ಹೊಡೆಯೋದು, ಬೇರೆ ಇನ್ನೊಂದು ಯಾವುದೋ ಗಮನಿಸುವಂಥದ್ದು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದಕ್ಕಾಗಿ ಈ ವರ್ಷ ಧನಸ್ಸು ರಾಶಿಯವರು ನೀವು ಹಿಂದೆ ಯಾವ ವಿಚಾರವಾಗಿ ಪ್ರಯತ್ನ ಪಟ್ಟಿದ್ದರೋ, ಯಾವ ಕೆಲಸಕ್ಕಾಗಿ ತುಡಿತ ಮಿಡಿತವಿತ್ತೋ, ಯಾವ ಕೆಲಸಕ್ಕಾಗಿ ನೀವು ಇಷ್ಟು ಪರಿಶ್ರಮ ಪಟ್ಟಿದ್ದರೋ ಅದರ ಪ್ರತಿಫಲ ಕೊಡತಕ್ಕಂತಹ ಪರ್ವಕಾಲವಿದು.
ನೀವೇ ಹಾಕಿದ್ದು ಬಾಳೆ ಗಿಡ ಗಿಡವಾಗಿದ್ದು ಈಗ ದೊಡ್ಡದಾಗಿ ಹಾಗೆ ನಿಮಗೆ ಕಾಯಿ ಕೊಡ್ತಾ ಇದೆ, ಹಣ್ಣಾಗ್ತಾ ಇದೆ, ಅಷ್ಟು ಚೆನ್ನಾಗಿ ನಿಮಗೆ ಬೆಳೆ ಬಂದಿದೆ. ನೀವು ಒಂದಷ್ಟು ಬಂಗಾರವನ್ನು ಧರಿಸ್ತಕ್ಕಂಥ ದಿನ ಬಂದಿದೆ. ಇಷ್ಟು ದಿವಸ ಪ್ಲಡ್ಜ್ ಮಾಡಿದ್ರಲ್ಲ, ಇದೀಗ ಪ್ಲಡ್ಜನ್ನು ಬಿಡಿಸ್ಕೊಳ್ತೀರಿ. ಅದಲ್ಲದೆ ಅದರ ಜೊತೆಗೆ ನಿಮ್ಮ ಕನಸು ನನಸಾಗ್ತಾ, ಆದರೆ ಸ್ವಲ್ಪ ದಶಾಭುಕ್ತಿ ಒಂದು ನೋಡಿಕೊಂಡು ನೀವು ಆ ದಶಾಭುಕ್ತಿಗೆ ಸಂಬಂಧಪಟ್ಟ ಸಂಧಿ ಶಾಂತಿ ಏನಾದರೂ ಇತ್ತು ಅಂತಂದರೆ ಆ ಸಂಧಿ ಕಾಲ ಇದಕ್ಕಿಂತಲೂ ಬಹಳ ಮುಖ್ಯ, ಗುರು ಬಲಕ್ಕಿಂತಲೂ ಬಹಳ ಮುಖ್ಯ ಇರುತ್ತೆ ನನ್ನ ಪ್ರೀತಿಯ ಧನುಸ್ಸು ರಾಶಿಯ ಬಂಧುಗಳೇ. ಅಲ್ಲಿ ಸ್ವಲ್ಪ ಗಮನಿಸ್ಕೊಳ್ತಕ್ಕಂಥದ್ದು, ಆ ಸಂಧಿ ಶಾಂತಿಯನ್ನು ನೀವು ಮಾಡ್ಕೊಳ್ಳೋಂಥದ್ದು ಮರೆಯದೇ ಮಾಡಿಕೊಳ್ಳಲೇಬೇಕು. ಯಾವಾಗ ಅದನ್ನು ಮಾಡ್ಕೊಳ್ತೀವೋ ಅದು ಹೇಗೆ ಅಂತಂದರೆ, ನಿಮ್ಮ ಜಾತಕಕ್ಕೆ ನಾನು ಹೇಗೆ ಹೇಳ್ತೀನಿ ಅಂತಂದರೆ, ಒಂದು ವೆಹಿಕಲ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ವೆಹಿಕಲ್ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನಾವೆಲ್ಲ ಓಡಾಡೋದೇ ಇಲ್ಲ. ಯೋಗಕಾರಕನು, ಜ್ಞಾನಕಾರಕನು, ಬುದ್ಧಿಕಾರಕನು, ಕಲ್ಯಾಣಕಾರಕನು, ಧನಕಾರಕನು, ಸಮೃದ್ಧಿಕಾರಕನು, ಪುತ್ರಕಾರಕನಾಗಿರ್ತಕ್ಕಂತಹ ಗುರು ಬೃಹಸ್ಪತಾಚಾರ್ಯ ಒಂದು ವರ್ಷ ವೃಷಭ ರಾಶಿಯಲ್ಲಿ ಇದ್ದ, ಇದೀಗ ಮಿಥುನ ರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಿದ್ದಾನೆ. ಅಂದರೆ ಒಂದು ವರ್ಷದ ಕಾಲ ಯಾವ ಯಾವ ರಾಶಿಗಳಿಗೆ ಗುರುಬಲ ಇರುತ್ತೆ, ಯಾವ ರಾಶಿಗಳ ಗುರುಬಲವನ್ನು ಕಳೆದುಕೊಳ್ಳುತ್ತಾರೆ ಅನ್ನೋದನ್ನು ಗುರು ಮಹತ್ತರವಾಗಿರ್ತಕ್ಕ ಶಕ್ತಿಯನ್ನು ಕೊಡುವಂಥದ್ದು. ನಿಮ್ಮ ಬಳಿ ಎಲ್ಲವೂ ಇದೆ, ಹಣ ಒಂದಿಲ್ಲ, ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಹಣವೇ ಎಲ್ಲವೂ ಕೂಡ. ಆ ಹಣ ಅಂತ ಇದ್ದಾಗ ಮುದುಕ ಕೂಡ ಯೌವನಾವಸ್ಥೆಗೆ ಬರ್ತಾನೆ. ಹಣ ಇಲ್ಲ ಅಂತಂದರೆ ಯೌವನಾವಸ್ಥೆಯಲ್ಲಿರ್ತಕ್ಕಂಥ ಕೂಡ ಮುದುಕನಾಗ್ತಾನೆ, ವೃದ್ಧನಾಗ್ತಾನೆ. ನಾವು ವೃದ್ಧಿಯ ಕಡೆಗೆ, ಅಭಿವೃದ್ಧಿಯ ಕಡೆಗೆ, ಸಮೃದ್ಧಿಯ ಕಡೆಗೆ ನಾವೇನಾದರೂ ಹೋಗಬೇಕು ಅಂತಂದರೆ ಗುರುವಿನ ಕೃಪೆಗೆ ನಾವು ಒಳಗಾಗಲೇಬೇಕು. ಅಂತರ ಬೃಹದಾಕಾರವಾಗಿರ್ತಕ್ಕಂತಹದ್ದು ಎಲ್ಲ ಗ್ರಹಗಳಲ್ಲೂ ಪ್ರಧಾನವಾಗಿ ಗಾತ್ರದಲ್ಲೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಗುರುವಿನ ಕೃಪೆಗೆ ನಾವೆಲ್ಲರೂ ಕೂಡ ಒಳಗಾಗಲೇಬೇಕು ಅಂತದ್ದು. ಅಂತಹ ಗುರು ಸ್ಥಾನ ಪಲ್ಲಟ ವೃಷಭದಿಂದ ಮಿಥುನಕ್ಕೆ ಬರ್ತಾ ಇದ್ದಾನೆ. ಇದೇ 2025 15ರಿಂದ 2026 ಮೇ ತನಕ ಇರುವಂಥದ್ದು. ಶುಭಂ ಭೂಯಾತ್, ಒಳಿತಾಗಲಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.